ಒಲ್ಪ ಸರ್.
ಮತ್ತೆ ಮ್ಯಾನೇಜ್ಮೆಂಟ್ನವರು ಬರ್ತಾರೆ. ಮತ್ತೆ ಅದಕ್ಕೆ ಸಂಬಂಧಪಟ್ಟಂತಹ ಏನು ಬಸ್ ಮಾಲೀಕರನ್ನೆಲ್ಲ ಏನಿದೆಯಲ್ಲ, ನಾಳೆ ಕರ್ಸಿಬಿಟ್ಟು ಏನಾಗ್ತಿದೆಯಲ್ಲ ಕರೆಸಿ ಏನೇನು ನ್ಯೂನತೆಗಳು ಅಥವಾ ಏನೇನು ತೊಂದರೆಗಳಿದೆ ಅದೆಲ್ಲ ಪಟ್ಟಿ ಮಾಡ್ಕೊಂಡು ಬನ್ನಿ. ಅದು ಮ್ಯಾನೇಜ್ಮೆಂಟ್ನವರು, ಬಸ್ನವರು ಮತ್ತು ಅಧಿಕಾರಿಗಳು ಸೇರಿ ಸಮಸ್ಯೆ ಬಗೆಹರಿಸೋಣ. ಹಾ ಹಾ.
ಸರ್, ನನ್ನೊಂದು ಮನವಿ. ಈ ಹಿಂದೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಒಂದು ಹತ್ತು ವರ್ಷದ ಹಿಂದೆ ಕೂಪನ್ ಸಿಸ್ಟಮ್ ಇತ್ತು ಸರ್. ಅಕೌಂಟ್ ಸೆಕ್ಷನ್ ಅಲ್ಲಿ ಕೂಪನ್ ತಕೊಂಡು ನಂತರ ಅದನ್ನು ನಾವು ಸುರತ್ಕಲ್ನಿಂದ ಬರೋದಂದ್ರೆ ಹದಿನೈದು ರೂಪಾಯಿ, ಬಜಗೋಳಿ ಸೈಡ್ ಬರೋದಂದ್ರೆ ಹತ್ತು ರೂಪಾಯಿ ಅಂತ ಇತ್ತು. ಅದಾದ ನಂತರ ಈಗ ಏನಾಗಿದೆ ಅಂತ ಹೇಳಿದ್ರೆ ಅದೆಲ್ಲ ಕಟ್ಟಾಗಿ ಒಮ್ಮೆಲೆ ಲಂಸಮ್ ತಿಂಗಳಿಗೆ ಇಷ್ಟ ಅಂತ ಇದೆ. ಈಗ ಈಗ ಈ ವಿಷಯ ಯಾಕೆ ಕ್ಯಾಂಪಸ್ ಅಲ್ಲಿ ಉದ್ಭವ ಆಯಿತು? ಅದರಿಂದ ಯಾಕಂದ್ರೆ ಕೂಪನ್ ಇಟ್ಕೊಂಡು ಸ್ಟೂಡೆಂಟ್ಸ್ಗಳು ಆವಾಗ ಸ್ಟ್ಯಾಂಡ್ ಅಲ್ಲಿ ಬರ್ತಿದ್ರು, ಬೈ ಸ್ಟ್ಯಾಂಡ್ ಅಲ್ಲಿ ಕ್ಯಾಂಪಸ್ ಬಸ್ಸಲ್ಲೇ ಬರ್ತಾ ಇದ್ರು. ಆದ್ರೆ ಈಗ ಏನಾಗಿದೆ ಹೇಳಿದ್ರೆ ಅದನ್ನ ನಿಲ್ಲಿಸಿ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಓನ್ಲಿ ಫಾರ್ ಸಿಟ್ಟಿಂಗ್ ಅಂತ ಇಟ್ಟಿದೆ. ಅದು ಗೊತ್ತಾಗಿದೆ ಸ್ಟೂಡೆಂಟ್ ಸ್ಟ್ರೆಂತ್ ಜಾಸ್ತಿ ಇದೆ, ಬಸ್ ನಿಮ್ಮಿಂದನೂ ಕಷ್ಟ ಆಗ್ತದೆ. ಆದ್ರೆ ನಮ್ಮ ಮನವಿ, ಎ ಬಿ ವಿ ಪಿ ಮನವಿ ಏನಂತ ಹೇಳಿದ್ರೆ ಆ ಕೂಪನ್ ಸಿಸ್ಟಮ್ ಅನ್ನು ಮತ್ತೆ ಜಾರಿ ತರಬೇಕು. ಇದರಿಂದ ಎಷ್ಟೋ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗ್ತದೆ. ಇನ್ನೊಂದಾಗಿ ಸ್ಪಷ್ಟನೆಯನ್ನು ಕೊಡ ನೀವು ನೀವು ನಾವು ಸೇಫ್ಟಿ ತುಂಬಾ ಲೋಡ್ ಬರ್ತಾ ಇದೆ, ಸ್ವಲ್ಪ ಟೈಮಿಂಗ್ಸ್ ಅನ್ನ ಹೆಚ್ಚು ಕಡಿಮೆ ಮಾಡ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಒಬ್ಬ ವಿದ್ಯಾರ್ಥಿ ಸತ್ತೋದ, ಅವನನ್ನು ಮತ್ತೆ ತರಲಿಕ್ಕಾಗಲಿಲ್ಲ. ಇದೇ ರೀತಿ ತುಂಬಾ ವಿಶ್ವಾಸ ಇದೆ, ತುಂಬಾ ಗೌರವ ಇದೆ ವಿದ್ಯಾಸಂಸ್ಥೆಗೆ.
ತುಂಬಾ ಇನ್ಸಿಡೆಂಟ್ ಆಗಿದೆ,
ಇದನ್ನು ಆದಷ್ಟು ಇದು ಇಂಥ ಇನ್ಸಿಡೆಂಟ್ ಕೆಲವು ಸರ್ತಿ ಬಂದಿದೆ.
ತುಂಬಾ ಇನ್ಸಿಡೆಂಟ್ ಆಗಿದೆ ಇತ್ತು.
ನಾವು ಎಷ್ಟೋ ಬಾರಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇವೆ. ಪದ್ಮಾಂಬಿಕಾ ಬಸ್ ಸ್ಟೂಡೆಂಟ್ಗಳ ಮೇಲೆ ಟಿಕೆಟ್ ಇಲ್ಲ ಅಂತ ಹೇಳಿದ್ರೆ, ಟಿಕೆಟ್ಗೆ ಚಿಲ್ಲರ್ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳಿದಾಗ ದೊಡ್ಡ ಇಶ್ಯೂ ಆಗಿತ್ತು. ಆವಾಗ ಸ್ಟೇಷನ್ ಅಲ್ಲಿ ಇದು ಮಾಡೋದು ಅದೆಲ್ಲ ಸಾರ್ಟ್ ಔಟ್ ಆಗಿದೆ ನಾವು ವಿದ್ಯಾರ್ಥಿ ಆಗಿರುವಾಗ. ಈಗ ಈ ಸಿಸ್ಟಮ್ ಅನ್ನ ಆದಷ್ಟು ಶೀಘ್ರ ನಾಳೆಯಿಂದಲೇ ತಂದ್ರೆ ವಿದ್ಯಾರ್ಥಿಗಳಿಗೆ ತುಂಬಾ ಒಳ್ಳೇದಾಗ್ತದೆ ಸರ್. ಆ ಕೂಪನ್ ಸಿಸ್ಟಮ್ ಅನ್ನ ನಿಟ್ಟೆ ವಿದ್ಯಾಸಂಸ್ಥೆ ಮತ್ತೆ ಮಾಡಬೇಕು. ಎರಡನೇದಾಗಿ ಈ ಈ ವಿಷಯಕ್ಕೆ ವಿದ್ಯಾರ್ಥಿಯದ್ದು ಒಂದು ಈಗ ಡೆತ್ ಆಗಿದೆ. ಆ ಸ್ಟೂಡೆಂಟ್ ಒಂದು ಕಾಲೇಜ್ ಸ್ಟಾರ್ಟ್ ಆಗಿ ಮೂರ್ನಾಲ್ಕು ತಿಂಗಳಾಗಿದೆ. ಆ ವಿದ್ಯಾಸಂಸ್ಥೆಯಿಂದ ಆ ಅವನೇನ್ ಫೀಸ್ ಇದೆ ಅದನ್ನ ಆ ಮನೆಯವರಿಗೆ ರಿಫಂಡ್ ಮಾಡ್ಬೇಕು. ಅದರೊಂದಿಗೆ ಫೀಸ್ ಅವರು ಈಗ ಸತ್ತಿದ್ದಾನೆ, ಆ ಸ್ಟೂಡೆಂಟ್ ಫೀಸ್ ಇಟ್ಕೊಂಡು ಕ್ಯಾಂಪಸ್ ಏನು ಮಾಡೋಕ್ಕಾಗಲ್ಲ. ಅದನ್ನ ಅದನ್ನ ಅವನಿಗೆ ರಿಫಂಡ್ ಮಾಡಿ ಒಂದು ಮಾನವೀಯ ದೃಷ್ಟಿಯಿಂದ ವಿದ್ಯಾಸಂಸ್ಥೆಯಿಂದ ಪರಿಹಾರ ಕೊಡ್ಬೇಕಂತ ವಿದ್ಯಾರ್ಥಿ ಪರಿಷತ್ ಆಗ್ರಹ ಮಾಡ್ತದೆ ಸರ್.
ಪರಿಹಾರ ಪರಿಹಾರ ಕೊಡ್ಬೇಕು.
ಅದೊಂದು ನಿಮ್ಮ ಮ್ಯಾನೇಜ್ಮೆಂಟ್ ಸೈಡಿನ. ಇನ್ನೊಂದು ವಿಷಯ ಅಂತಂದ್ರೆ, ಈ ರೂಟಲ್ಲಿ ಒಂದೇ ಒಂದು ನಿಮಿಷ, ಒಂದೇ ಒಂದು ಗೌರ್ಮೆಂಟ್ ಬಸ್ಗಳಿಲ್ಲ ಸರ್. ಪ್ರೈವೇಟ್ ಬಸ್ಗಳದ್ದೇ ಅಧಿಕಾರಗಳು. ಅವರೇ ಹೇಗುವಂಥದ್ದು ಬಸ್ಸಲ್ಲಿ ಸಿ ಸಿ ಟಿ ವಿದ್ಯುತ್ ಅವರದ್ದು ಸಿ ಸಿ ಟಿ ಅವರು ನೀನು ಅರ್ಧದಲ್ಲಿ ನಿಲ್ಲಿಸ್ತಾರೆ, ಅರ್ಧದಲ್ಲಿ ನಿಲ್ಲಿಸಿ ಇಳಿ ಅಂತ ಹೇಳ್ತಾರೆ. ಆದ್ರೆ ಟೈಮಿಂಗ್ಸ್ ಅದು ಇದು ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ ಸರ್.
ಅಲ್ಲ ನೋ ನೋಡಿಯಪ್ಪ, ಬಸ್ಸಿನವರದ್ದು ತಹಸೀಲ್ದಾರ್ ಮತ್ತು ಅವರು ಬಂದಾಗ ಮಾತ್ರ.
ಹೌದು ಸರ್, ಅವರು ನಿಮ್ಮನ್ನು ಕರೆದು ಮಾತಾಡ್ತಾರೆ, ನೀವು ನಿಮ್ಮ ವಿಷಯ ಕ್ಲಿಯರ್ ಮಾಡ್ತಾರೆ
ಅಲ್ಲಲ್ಲ ಸರ್, ಇಲ್ಲ ಸರ್, ನಾವೀಗ ನಾವೀಗ ಮನವಿ ಮಾಡ್ತಿರೋದು ಕಾಲೇಜ್ ಕಡೆಯಿಂದ ನಮ್ಗೆ ಏನಾದ್ರು
ಸರ್. ನಾವು ನಿಮ್ಮ ಕಡೆಯಿಂದ ಮನ-
ಇಷ್ಟನ್ನ
ಅಲ್ಲ
ಮನವಿ ಮಾಡುವಂತದ್ದು
ಆದಷ್ಟು ಕಡಿಮೆ ಆಗ್ಬೇಕು.
ಅಲ್ಲ, ಇದರಲ್ಲಿ ಕೂಪನ್ ಇದೊಂದು ಸಿಸ್ಟಮ್ ಉಂಟಲ್ಲ, ಅದನ್ನು ಡಿಸೈಡ್ ಮಾಡೋದು ತುಂಬಾ ಕಷ್ಟ ಉಂಟು. ಯಾಕಂದ್ರೆ ಅದರಿಂದ ತೊಂದರೆ ಆಗುದು ವಿದ್ಯಾರ್ಥಿಗಳಿಗೆ. ಅದನ್ನು ನಾವು ಸೆಪರೇಟ್ ಆಗಿ ಹೇಳ್ತೇವೆ. ಮತ್ತೆ ನೀವು ಆ ಹುಡುಗನ ದೃಷ್ಟಿಯಿಂದ ನೀವು ಹೇಳಿದಕ್ಕಿಂತ ಜಾಸ್ತಿ ಹೆಲ್ಪ್ ಮಾಡ್ತೀವಿ ಡೆವಲಪರ್ನಲ್ಲಿ, ಗೊತ್ತಾಯ್ತಾ?
ಅದು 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 ಈ ಕೂಪನ್ ಸಿಸ್ಟಮ್
ಬಟ್ ಕೂಪನ್ ಇದ್ದು ಅಲ್ಲ, ಕೂಪನ್ ಇದ್ದು ಅದರದ್ದು ಮಕ್ಕಳಿಗೆ ತುಂಬಾ ಪ್ರಾಬ್ಲಮ್ ಇದೆ. ಅದರ ಬಗ್ಗೆ ನಾವು ನಿಮ್ಗೆ ಡೀಟೇಲ್ ಆಗಿ ಹೇಳಿಕ್ ಬರುದಿಲ್ಲ ಈಗ. ಅದನ್ನು ನಾವು ಅನಲೈಸ್ ಮಾಡ್ತೀವಿ. ಯಾಕಂದ್ರೆ ಅಲ್ಲ, ತೊಂದರೆ ತೊಂದರೆ ಏನಂದ್ರೆ ನೋಡಿ, ಬಸ್ಸುಗಳು ಕೂಪನ್ ನಲ್ಲಿ ಎಷ್ಟು ಜನ ಬಂದ್ರು ಸೇರಿಸ್ಬೇಕು.
ಆದ್ರೆ ಆ ಸಿಸ್ಟಮ್
ನಾವು ಕಾಲೇಜ್ ಬಸ್ಸುಗಳಲ್ಲಿ ನಾವು ಜನಗಳನ್ನು ಸೇರಿಸಲಿಕ್ಕೆ ಆಗುದಿಲ್ಲ. ಅದಕ್ಕೆ ಮತ್ತೆ ಮಂಗಳೂರಿನಲ್ಲಿ ಬರುವವರು ತೊಂದರೆ ಮಾಡಿಕೊಳ್ಬೇಕು ವಿದ್ಯಾರ್ಥಿಗಳು, ಅದು ಸರಿಯಲ್ಲ. ಬಟ್ ಅದೊಂದು ಬಿಟ್ಟು ಉಳಿದದ್ದು ನಿಮ್ಮ ಹುಡುಗನ ಫ್ಯಾಮಿಲಿಗೆ ಹೆಲ್ಪ್ ಮಾಡುವಂಥದ್ದು, ಅವನ ಫೀಸು ಅದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ ನಮ್ಗೆ, ಗೊತ್ತಾಯ್ತಲ್ಲ? ಕೂಪನ್ ಇದ್ದು ಮತ್ತೆ ಬಸ್ಸುಗಳು ನಿಮ್ಗೆ ಗೊತ್ತಿರ್ಬೋದು, ನಾವು ಬೆಳ್ಮಣಿಗೆ ಫ್ರೀ ಬಸ್ ಬಿಡ್ತಾ ಇದ್ದೀವಿ, ಮೂರು ಬಸ್. ಇನ್ನು ಬೇಕಾದ್ರೆ ಎರಡು ಬಸ್ ಜಾಸ್ತಿ ಬಿಡ್ತೇವೆ. ಕಾರ್ಕಳಕ್ಕೆ ಏನಂದ್ರೆ ನಮಗೆ ಟೈಮ್ ಸಾಕಾಗುದಿಲ್ಲ. ಯಾಕೆ ವಿದ್ಯಾರ್ಥಿಗಳಿಗೆ ಬೇಕಾಗಿ, ಯಾಕಂದ್ರೆ ಮಂಗಳೂರಿನ ವಿದ್ಯಾರ್ಥಿಗಳು ಹೊರಟು ಬರ್ಬೇಕು. ಕಾರ್ಕಳಕ್ಕೆ ಬಸ್ ಕಳಿಸ್ಬೇಕಂತಾದ್ರೆ ಮಂಗಳೂರಿನ ವಿದ್ಯಾರ್ಥಿ ಆರೂವರೆಗೆ ಹೊರಡು ಆರು ಗಂಟೆಗೆ ಹೊರಡ್ಬೇಕು. ಮಂಗಳೂರಿನ ವಿದ್ಯಾರ್ಥಿಗಳಿಗೆ ಇನ್ಕನ್ವೀನಿಯನ್ಸ್ ಮಾಡಿ ನಾವು ಬೇರೆಯವರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಆಗ್ತದ ಅಂತ ನೀವು ಹೇಳಿ.
ಅಲ್ಲ, ಒಂದು
ಅಲ್ಲ
ಸರ್. ಒಂದೊಂದು ಬಸ್ಗಳನ್ನು ವ್ಯವಸ್ಥೆ ಮಾಡ್ಬೋದಲ್ಲ ಸರ್,
ವಿಷಯ ಸರಿ ಸರ್, ಒಂದು ವಿಷಯ ಸರಿ.
ಅಲ್ಲ ಅಲ್ಲ ಅಲ್ಲ
ಅಲ್ಲಲ್ಲಿ ಬೇರೆ ಬೇರೆ
ಬಸ್ಸುಗಳ ಸಂಖ್ಯೆಯನ್ನು ಜಾ ಅಲ್ಲ, ನಾನು ಹೇಳ್ತಿರೋದು ಒಬ್ಬ ವಿದ್ಯಾ ಒಬ್ಬ ವಿದ್ಯಾರ್ಥಿಯ ಸಾವಾಗುತ್ತೆ, ಅವನನ್ನು ಮತ್ತೆ ತರಲಿಕ್ಕೆ ಆಗುದಿಲ್ಲ.
ಅಲ್ಲ ಏನಿದ್ರು ಕೂಡ
ಇಡೀ ವಿದ್ಯಾರ್ಥಿ ಸಮೂಹಕ್ಕೆ ಅದೊಂದು ಶಾಕ್ ರೀತಿಯಲ್ಲಿ, ಈಗಲೂ ಶಾಕ್ ರೀತಿಯಲ್ಲೇ ಇದೆ.
ಬಟ್ ಅಲ್ಲ ನೀವು ಅಲ್ಲ
ಹಾಗಾಗಿ ಸ್ವಲ್ಪ ಇದು ಇದನ್ನೊಂದು ಕನ್ಸೆಷನ್ ರೀತಿಯಲ್ಲಿ ಏನಾದರೂ ಮಾಡಿ, ಅಥವಾ ಸ್ವಲ್ಪ ಟೈಮಿಂಗ್ಸ್ ಅನ್ನ ಒಂದು ಗಂಟೆ ಲೇಟ್ ಆಗಿ ಮಾಡಿ, ಅಥವಾ ಆ ರೀತಿ ಏನಾದರೂ ಅಡ್ಜಸ್ಟ್ ಮಾಡಿ ಸ್ಟೂಡೆಂಟ್ಗಳಿಗೆ ಕನ್ವೆ ಆಗುವಾಗ, ಕನ್ವೀನಿಯಂಟ್ ಆಗುವಾಗೆ ಒಂದು ಮಾಡಿದ್ರೆ ತುಂಬಾ ಒಳ್ಳೆ ಸರ್.
ಅಲ್ಲ ಅಲ್ಲಲ್ಲ ಅಲ್ಲ ಮತ್ತೆ ಅಲ್ಲ ಅದನ್ನು ನೋಡಿ, ನೀವು ಇದನ್ನೊಂದು ಬರೆದು ಕೊಡಿ.
ಯಾಕೆಂತ ಹೇಳಿದ್ರೆ ವಿದ್ಯಾಸಂಸ್ಥೆಗೆ ಒಳ್ಳೆ ರೆಸ್ಪೆಕ್ಟ್ ಇದೆ, ಇಡೀ ಸಮಾಜದಲ್ಲಿ ವಿದ್ಯಾರ್ಥಿಗಳಲ್ಲಿ ಒಳ್ಳೆ ರೆಸ್ಪೆಕ್ಟ್ ಇದೆ.
ನೀವು ನೋಡಪ್ಪ, ನೀವು ಎಲ್ಲ ಒಂದು
ಸರ್. ನಾವು ನಿಮ್ಗೆ ಈಗ ಮನವಿಗಳನ್ನು ಸರ್,
ಮನವಿಯನ್ನು ಕೊಡ್ತೇವೆ.
ಕೊಡಿ ಕೊಡಿ.
ಈಗ ಓರಲ್ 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 ಆಗಿ ಇಲ್ಲಿ ಕೊಡ್ತೇವೆ.
ನಾವು ನಿಮ್ಗೆ ಮ- ಈಗಲ್ಲ, ತಹಸೀಲ್ದಾರ್ ಬರ್ಲಿ ಒಂದು.
ನೀವು ನಮ್ಮ ಹೇಳಿಕೆ ವಿದ್ಯಾರ್ಥಿ ಪರಿಷತ್ನ ವಿಭಾಗ ಸಂಘ ವಿಭಾಗ ಸಂಚಾಲಕ ಇದ್ದಾರೆ, ಇವರು ಈಗ ನಿಮ್ಗೆ ಓರಲ್ ಆಗಿ ಹೇಳ್ತಾರೆ.
ಸರಿ,
ಐದು ಜನ ಬರ್ತಾರೆ, ಹತ್ತು ಜನ ಬರ್ತಾರೆ, ಗೌರ್ಮೆಂಟ್ ಇದೆ.
ನೀವು ಇಲ್ಲಿ ಅಲ್ಲ ತಹಸೀಲ್ದಾರಿಗೆ ಅಲ್ಲ ತಹಸೀಲ್ದಾರಿಗೆ ಬರ್ತೇನೆ ಹೇಳಿದ್ದಾರೆ.
ನಾವು ನೀವು. ರೋಡಲ್ಲೆಲ್ಲ.